ಸರ್, ತಮ್ಮ ಹೆಸರು?
ಯೋಗಾನಂದ ಅಂತೇಳಿ.
ಸರ್, ಹೇಗಿದೆ ಸರ್ ಇಲ್ಲಿ ಮಂಡ್ಯ ಚುನಾವಣೆ, ಲೋಕಸಭೆ ಚುನಾವಣೆ?
ಸರ್, ಹೇಗಿದೆ ಅನ್ನೋದಕ್ಕಿಂತ ಸರ್, ಯಾರ ಕಡೆ ಇದೆ ಅನ್ನೋದಕ್ಕಿಂತ ನಮಗೆ ಮೋದಿ ಸರ್ಕಾರ ಬೇಕು
ವರ್ಚಸ್ಸು ಯಾರ ಕಡೆಗಿದೆ ಜಾಸ್ತಿ? ಅದೇನು ಅಷ್ಟೊಂದು ಕಂಡೀಷನ್ ಆಗಿ ಹೇಳ್ತೀರಾ?
ಸರ್, ಬೇಕು. ಯಾಕೆ ಅಂತಂತಂದರೆ ಅವ್ರು ನಿಸ್ವಾರ್ಥಿ, ಸ್ವಾರ್ಥಿ ಅಲ್ಲ, ನಿಸ್ವಾರ್ಥಿ, ದೇಶಕ್ಕೋಸ್ಕರ ತಾನೇ ಮಾಡ್ತಾ ಇರೋದವರು. ಮೋದಿಯವರೇ ಬೇಕು
ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಇವರು
ಸರ್, 100% ಗುಡ್
ಈಗ ಪ್ರಾಮಾಣಿಕತೆಯಲ್ಲಿ ಆಗ್ಬೋದು ಅಥವಾ ದುಡ್ಡು ಮಾಡೋದು, ಯಾಕಂದರೆ ಯಾರೇ ಹೋದ್ರು ಆ ಪೋಸ್ಟ್ಗೆ ಹೋದರೆ
ಸರ್. ಎಲ್ಲ ದುಡ್ಡು ಮಾಡೋಕ್ಕಿಂತ ರಾಜಕೀಯಕ್ಕೆ ಬಂದು ಬರ್ಬೋದೇನೋ, ಬಟ್ ಆದರೆ ಮೋದಿಯವರು ಆ ಥರ ಇಲ್ಲ. ಮೋದಿಯವರೇ ಬೇಕು ನಮಗೆ. ಹಾಂ
ಈಗ ಅವರೆಲ್ಲ ಟ್ರಾವೆಲಿಂಗ್ ಎಲ್ಲ ಜಾಸ್ತಿ ಮಾಡ್ತಾರೆ, ಖರ್ಚು ಜಾಸ್ತಿ ಮಾಡ್ತಾರೆ, ಇದೆಲ್ಲ ಹೇಳ್ತಾರೆ.
ಸರ್, ಅದು ಬೇರೆ ಪ್ರಶ್ನೆ.
ಹಾಂ,
ಈಗ ಇವರೆಲ್ಲ ಭಾಗ್ಯಗಳೆಲ್ಲ ಕೊಟ್ಟಿದ್ದಾರೆ, ಏನು ಪ್ರಯೋಜನ? ಏನು ಪ್ರಯೋಜನ ಸರ್?
ರೀಚ್ ಆಗಿಲ್ಲ ಹೋದ.
ಸರ್, ಅದು ಬೇರೆ ಪ್ರಶ್ನೆ. ರೀಚ್ ಆಗಿದೆ, ನಮ್ಗೆ ಬಂದಿಲ್ಲ, ಬರುತ್ತೆ, ಅದು ಬೇರೆ ಪ್ರಶ್ನೆ. ಆದ್ರೂ ದುಡಿಯೋಕ್ಕೊಂದು ದಾರಿ ಮಾಡ್ತಾಯಿದ್ದಾರೆ ಮೋದಿಯವರು
ಹಾಂ,
ಸರ್. ಈಗ ಉದಾಹರಣೆಗೆ ನಾನೇ ಈಗ ಮೋದಿ ಸರ್ಕಾರದಲ್ಲಿ 15 ಲಕ್ಷ ಬೆನಿಫಿಷಿಯರಿ,
ಹ್ಞೂ ಹ್ಞೂ ಹ್ಞೂ
ನಂಬ್ತೀರಾ ನೀವು? ODOP ಲೋನಲ್ಲಿ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟಲ್ಲಿ ನಾನು 15 ಲ್ಯಾಕ್ ಬೆನಿಫಿಷಿಯರಿ, ದುಡಿಯೋಕ್ಕೊಂದು ದಾರಿ ಮಾಡಿದ್ದಾರೆ ಜಾಗರಿ ಯೂನಿಟು ಅಂತ. ನನ್ನಂಥ ಎಷ್ಟು ಸಾವಿರ ಜನ ಬೆನಿಫಿಷರಿ ಇದ್ದಾರೆ
ಅಂದರೆ ಅವ್ರ ಯೋಜನೆಗಳು ತಲುಪೇ ಇಲ್ಲ ಅಂತಾರಲ್ಲ, ನೀವು ಹೆಂಗೆ ಎಕ್ಸಾಂಪಲ್ ಆಗುತ್ತೆ ಹಾಗಾದ್ರೆ?
ಸರ್ ಮೋದಿಯವ್ರದ್ದು.
ಹಾಂ, ಹೇಳ್ತಾರೆ ಬರೀ ಮಾತಾಗೋಯ್ತು ಯೋಜನೆಗಳು.
ಸರ್ ಯಾಕೆ ನನ್ನ ಸರ್ ನಿಮಗೆ ಡಾಕ್ಯುಮೆಂಟ್ಸ್ ಏನು ಬೇಕು ಹೇಳಿ.
ಹ್ಞೂ
ನನ್ನ ಜೊತೆ ನನ್ನ ಕೊಲೀಗ್ ಎಷ್ಟು ಜನ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ, ಒಂದು ಜಿಲ್ಲೆ ಒಂದು ಉತ್ಪನ್ನದಲ್ಲಿ ಎಷ್ಟು ಜನ ಬೆನಿಫಿಷರಿ ಇದ್ದಾರೆ, ಬನ್ನಿ ತೋರಿಸ್ಕೊಡ್ತೀನಿ ನಾನು ನಿಮಗೆ
ಹ್ಞೂ ಅಂದರೆ ಆಗಿದೆ, ಯೋಜನೆ ತಲುಪಿದೆ ಅಂತೀರಾ?
ಸರ್. ಹಾಗೆ ತುಂಬ ತುಂಬ ಆಗಿದೆ ಸರ್.
ಹ್ಞೂ
ಇವರು ಆ ಯೋಜನೆ ಇವ್ರೋಗಿ ತಲುಪಿಲ್ಲ, ಯೋಜನೆ ನಮ್ಗೆ ತಲುಪಿದೆ.
ಹ್ಞೂ ಹ್ಞೂ
ಇವ್ರೋಗಿ ಯಾರು ಹೇಳ್ತಾ ಇದ್ದಾರೆ ತಲುಪಿಲ್ಲ ಅಂತ, ಅವ್ರೋಗಿ ಅದನ್ನು ಮುಟ್ಟಿಲ್ಲ, ಅದನ್ನ
ಹ್ಞೂ ಹ್ಞೂ ತಲುಪಿಸ್ತಾ ಇಲ್ಲ ಅಷ್ಟೇ.
ಅವ್ರನ್ನ ತಲುಪಿಲ್ಲ.
ಹಾಂ, <laughs> ಅಂದರೆ ಇಷ್ಟು ಇದೇ ಥರದ ಯೋಜನೆಗಳು ಬೇಕಾದಷ್ಟು ಮಾಡಿದ್ದಾರೆ ಅವರು.
ಹಾಂ ಸರ್, ತುಂಬ ತುಂಬ ಇದೆ. All over Karnataka, all over India ತುಂಬ ಇದೆ. ಒಂದು ಜಿಲ್ಲೆ ಒಂದು ಉತ್ಪನ್ನ ತುಂಬ ಇದೆ.
ಹ್ಞೂ ಹ್ಞೂ
ಮೈಸೂರು ಬಾಳೆ ಇದೆ, ನಮ್ಮ ಮಂಡ್ಯ ಬೆಲ್ಲ ಇದೆ, ತುಂಬ ಚೆನ್ನಾಗಿದೆ ಸರ್. ಎಷ್ಟು ಸಬ್ಸಿಡಿ ಇದು ಮಾಡಿದ್ದಾರೆ ಅಂತಂತಂದರೆ ಮೋದಿಯವ್ರಿಗೆ ಹ್ಯಾಟ್ಸ್ ಆಫ್, ತುಂಬ ಚೆನ್ನಾಗಿದೆ
ಅಂದರೆ ರೈತರಿಗೆಲ್ಲ ಅನುಕೂಲ ಆಗಿದೆ ಹಾಗಾದ್ರೆ.
ಸರ್. ಹಾಗೆ ತುಂಬ ಆಗಿದೆ ಸರ್. ಅವರು ಎಲ್ಲೋ ಒಂದು ಕಡೆ ಜಾಸ್ತಿ ಮಾಡಿದ್ರೆ ನಂಗೆ ಎಲ್ಲೋ ಒಂದು ಕಡೆ ಲಾಭ ಇದೆ.
ಹ್ಞೂ
ಈ ಈ ಈ ಸರಿ ಈ ಬಾರಿ ಕಳೆದ ಬಾರಿಗಿಂತ ಈ ಬಾರಿ ನಮ್ಮ ಲೋಕಲಲ್ಲಿ ಸಚಿ ಇರೋದ್ರಿಂದ ಇನ್ನೂ ಸ್ವಲ್ಪ ವೋಟಿಂಗ್ ಜಾಸ್ತಿ ಆಗುತ್ತೆ BJPಗೆ.
ಹ್ಞೂ ಹ್ಞೂ ಹ್ಞೂ
ಸಚಿ ಅಂದರೆ ನಿಮ್ಗೆ ಗೊತ್ತಿಲ್ಲ, ಇಂಡುವಾಳ್ ಅವರು ಸಚ್ಚಿದಾನಂದ ಅವ್ರು ಇರೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಹಾಂ,
ಅದೇನು ಒಟ್ಟು ಜಾಸ್ತಿ ಆಗುತ್ತೆ ಹೇಳ್ತೀರಾ?
ಅವರು ನಮ್ಮ ಸ್ಥಳೀಯ ನಾಯಕರು, ಯುವ ಪೀಳಿಗೆಯರಿಗೆಲ್ಲ ಸ್ಫೂರ್ತಿಯಾಗಿದ್ದಾರೆ.
ಹ್ಞೂ
ಬಟ್ ಅದು ಅವರು ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಈ ಸರಿ ವಿಶ್ವಾಸ ಇದೆ, ಯಾವಾಗಲೂ ವಿಶ್ವಾಸನೇ, ಬಟ್ ಮೋದಿಯವ್ರು ಬೇಕು.
ಅಂದರೆ
ಒಂದು ಜಿಲ್ಲೆ ಒಂದು ಉತ್ಪನ್ನ, ಒಂದು ದೇಶ ಒಂದು ನಾಯಕ.
ಹಾಂ, ಸರಿಯಾಗಿ ಹೇಳಿದ್ರಿ.
ಹಾಂ ಹಾಂ ಹಾಂ, ಹಾಗೆ ಹಾಗೆ ಬೇಕು
<laughs> ಈಗ ಬೇರೆ ಡೆವಲಪ್ಮೆಂಟ್ಸ್ ಎಲ್ಲ ಹೇಗೆ ಹೇಳ್ತೀರಾ ಈಗ ಮೋದಿ ಅವ್ರದ್ದು?
ಸರ್. ಬೇರೆದು ತುಂಬ ಚೆನ್ನಾಗಿದೆ ಸರ್. ಸರ್ ಚೆನ್ನಾಗಿಲ್ಲ ಅನ್ನೋದಕ್ಕೆ ಉದಾಹರಣೆ ಈಗ ಚೆನ್ನಾಗಿ ಇವರು ಇದು ಕೊಟ್ರಲ್ಲ ಸರ್ ಇವಾಗ ಭಾಗ್ಯಗಳು, ಏನಾಗಿದೆ ಸರ್ ಅದು?
ಹ್ಞೂ
ಸೋಮಾರಿಗಳಾಯ್ತಾರೆ ಸರ್. ಬೆಳೀಕೊಂದು ದಾರಿ ಮಾಡಬೇಕಷ್ಟೇ. ರೈತರು ಕೇಳೋದೇನು ಹೇಳಿ? ಅವ್ರು ಬೆಳೆದ ಬೆಲೆಗೆ ಒಂದು ಒಳ್ಳೆ ಬೆಲೆ ಸಿಗಬೇಕು.
ಕೆಲಸ ಬೆಳೆದ ಉತ್ಪನ್ನಕ್ಕೆ ಒಳ್ಳೆ ಬೆಲೆ ಕೊಡಿ. ಹಾಂ, ಹೌದು.
ಹಾಂ, ಹೇಳ್ಬೇಕಾ ಯೋಗಿ ಆದಿತ್ಯನಾಥ್ ಹೆಂಗಿದೆ?
ಹ್ಞೂ
ಹ್ಞೂ ಇನ್ನು ಅವ್ರಿಗೂ ಸಿಗಬೇಕು, ಅವ್ರು ಅಲ್ಲೇ ಇರ್ಬೋದೇನೋ, ಅವ್ರಿಗೂ ಸಿಗಬೇಕು ಅವಕಾಶ, ಯೋಗಿಯವ್ರಿಗೂ ಸಿಗಬೇಕು, ಇಲ್ಲಿ ಮೋದಿಜಿಗೂ ಸಿಗಬೇಕು, ನಮ್ಮ ಇಲ್ಲಿ ಲೋಕಲಲ್ಲೂ ಇಲ್ಲೂ ಬರಬೇಕು.
ಹಾಂ ಹಾಂ
ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿದ್ರಲ್ಲ, ಅದೆಲ್ಲ ಕಡೆ ಬರಬೇಕು.
ಹಾಂ ಆ ಥರ ಆದರೆ ಒಳ್ಳೆ ಕೆಲಸಗಳಾಗ್ತವೆ ಚೆನ್ನಾಗಿ ಅಂತ ಪಾಸಾಗ.
ಚೆನ್ನಾಗಿದೆ. ಹಾಂ ಹ್ಞೂ ಸರ್, ಆಗುತ್ತೆ ಆಗುತ್ತೆ ಆಗುತ್ತೆ, ಖಂಡಿತ ಆಗುತ್ತೆ ಸರ್.
ರಾಮ ಮಂದಿರ ಕಟ್ಟಿದ್ರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಗುತ್ತೆ?
ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಿ? ಅದು ತುಂಬ ಇನ್ನೂ ಡಬಲ್ ಬೆನಿಫಿಟ್ ಅದು. ಹಾಂ, ನಮ್ಮ
ಅಲ್ಲ, ಇವರು ಬರೀ ವೋಟಿಂಗ್ಗೋಸ್ಕರ ಕಟ್ಟಿದ್ರಾ ಏನು? ಕೆಲವರು ಹೇಳ್ತಾರೆ.
ಸರ್ ವೋಟಿಂಗ್ ಸರ್ ತಿಳುವಳಿಕೆ ಇಲ್ದಿರೋರು ಹೇಳ್ಬೋದು ವೋಟಿಂಗೋಸ್ಕರ ಕಟ್ಟಿದ್ದಾರೆ ಅಂತ. ಯಾರು ಸರ್ ವೋಟಿಂಗೋಸ್ಕರ ಕಟ್ಟಿರೋದು ಸರ್? ಆ ಥರ ವೋಟಿಂಗೋಸ್ಕರ ಮಾಡಿದರೆ ಅವರು ದುಡ್ಡೆಲ್ಲ ಮಾಡ್ಬೋದಿತ್ತು ಅವ್ರು, ಮೋದಿಜಿಯವರು. ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ಒಬ್ಬರು ಸಣ್ಣ ಸಣ್ಣವರೇ ಒಂದು ಲೆವೆಲ್ಗೆ ಹೋದಾಗ ದುಡ್ಡು ಮಾಡೋಕ್ಕೆ ನಿಂತ್ಕೊಬಿಡ್ತಾರೆ. ಈಗ ಅವ್ರು ಯಾವ ಮಟ್ಟದಲ್ಲಿದ್ದಾರೆ? ಒಬ್ಬ ಪ್ರಧಾನಿ, ಅವ್ರು ಎಷ್ಟು ಬೇಕಂದ್ರೆ ದುಡ್ಡು ಮಾಡ್ಕೊಡ್ಬೋದು, ಅವ್ರಿಗೆ ಅದ್ರ ಅವಶ್ಯಕತೆ ಇಲ್ಲ.
ಎಷ್ಟು ಬೇಕಾದ್ರೂ ಮಾಡ್ಬೋದು.
ಅವ್ರಿಗೆ ದೇಶ, ಹಿಂದೂಗಳು, ಹಿಂದೂ ರಾಷ್ಟ್ರ ಆಗಬೇಕು ಅಂತ ಅವರು, ಅದಲ್ವ ಮುಖ್ಯ.
ಅದಕ್ಕಿಂತ ಮುಖ್ಯವಾಗಿ ಡೆವಲಪ್ ಆಗಬೇಕು ದೇಶ.
ದೇಶದ ಅಭಿವೃದ್ಧಿ ಅವರ ಮಂತ್ರ.
ಹಾಂ, ಹೌದೌದು, ಪ್ರಪಂಚದಲ್ಲೇ ನಂಬರ್ 1 ಆಗಬೇಕು ಅನ್ನೋದೊಂದು.
ಹಾಂ ಹಾಂ, ಇಂಡಿಯಾ ನಂಬರ್ 1 ಇಂಡಿಯಾ ಆಗಬೇಕು. ಹ್ಞೂ ಸರ್, ನನ್ನಂಥ ಬೆನಿಫಿಷರಿ ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ಹ್ಞೂ
ನಮ್ಮ DCC ಬ್ಯಾಂಕಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಅದು ಬಂದಮೇಲೆ ಎಷ್ಟು ಜನ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಅಂದರೆ ಮೋದಿಯವ್ರ ಯೋಜನೆಗಳು ಸುಮಾರು ನೂರಾರು ಇದ್ದಾವೆ.
ಹ್ಞೂ ಸರ್, ಒಂದು ಜಿಲ್ಲೆ ಒಂದು ಉತ್ಪನ್ನ ತುಂಬ ಇದೆ ಅದು.
ಅಂದರೆ
ಹಾಂ ಹಾಂ, ತುಂಬ ಇದೆ ಸರ್,
ಹ್ಞೂ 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 ಹೌದು. ಅದು ಅದು ಅಂದರೆ ತಿಳಿಸೋ ಅಂಥವ್ರು ಇಲ್ಲ.
ತಿಳಿಸುವಂಥವ್ರು ಇಲ್ಲ ಸರ್.
ಹೌದು.
ನಾವೀಗ ಅದರಿಂದ ಉಪಯೋಗ ಪಡೆದಿದ್ದೀವಿ, ಅದನ್ನು ಹೇಳಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಂ, ಬರೀ 2,000 ಕೊಟ್ಟಿದ್ದನ್ನ ಹೇಳ್ತಾರೆ ಅಂತಂದಮೇಲೆ ನಾವು 15 ಲ್ಯಾಕ್ ಬೆನಿಫಿಷರಿ ಅಂತ ಹೇಳ್ಬೇಕು ತಾನೆ
ಅಲ್ಲ, ಈ ಗ್ಯಾರಂಟಿಗಳು ಯೂಸ್ ಆಗಲ್ವ ಸರ್? 2-2 ಸಾವಿರ ಕೊಟ್ಟರು, ಕರೆಂಟ್ ಬಿಲ್ ಫ್ರೀ ಆಯಿತು.
ಸರ್. ಸರ್ ಅವರು ಕೊಟ್ಟಿದ್ದಾರಲ್ಲ ಸರ್ ರೈತರಿಗೆ RTC ಮೇಲೆ, ಮೋದಿಯವರು ಕೊಟ್ಟಿದ್ದಾರಲ್ಲ, 2-2 ಸಾವಿರ ಹಾಕ್ತಾನೆ ಇದ್ದಾರಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅವರು ಹಾಕಿದಾರಲ್ಲ ಸರ್. ಈಗ ಎಷ್ಟು ಜನ ನೀವು ನಂಬ್ತೀರಾ, 2,000 ಬಂದಿಲ್ಲ ಅಂತ ಹೆಂಗಸ್ರು ಎಷ್ಟು ಜನ ಜಗಳ ಮಾಡಿದ್ದಾರೆ. ಅದೇ ಮೋದಿ ಸರ್ಕಾರದಲ್ಲಿ, ಯಡಿಯೂರಪ್ಪರ ಸರ್ಕಾರದಲ್ಲಿ ಒಬ್ಬ
ಹ್ಞೂ
RTC ಅವರು ನಮ್ಗೆ ಬಂದಿಲ್ಲ ಅಂತ ಯಾರೂ ಕಂಪ್ಲೇಂಟ್ ಮಾಡಿಲ್ಲ, ಎಲ್ರಿಗೂ ಬಂದು ತಲುಪಿದೆ ಅದು. ಅವ್ರ ಮನೇಲಿ ಕೂತಿದ್ರು, ಅವ್ರ ಅಕೌಂಟ್ ಬಂದು ತಲುಪಿದೆ, ಬೆಳಿಗ್ಗೆ ಮೆಸೇಜ್ ನೋಡಿದ್ದಾರೆ. ಅದೇ ಈಗ ಈ ಸರ್ಕಾರದಲ್ಲಿ ಭಾಗ್ಯ ಕೊಟ್ಟಿರೋದ್ರಲ್ಲಿ ನನಗೆ ಬಂದಿಲ್ಲ ಅಂತ ಎಷ್ಟು ಕಂಪ್ಲೇಂಟ್ ಇದೆ, ಅದರಲ್ಲಿ ಯಾವುದೂ ಕಂಪ್ಲೇಂಟ್ ಇಲ್ಲ ಸರ್. ಅದರಲ್ಲಿ 2,000 ಹಾಕಿದ್ದಾರೆ, ಪ್ರತಿಯೊಬ್ಬರು RTCದಾರರಿಗೂ 2,000 ಹಾಕಿದ್ದಾರೆ, ಬಂದಿಲ್ಲ ಅಂತ ಯಾರಿಗೂ ಕಂಪ್ಲೇಂಟ್ ಮಾಡಿಲ್ಲ. ಅದನ್ನ ಪ್ರತಿಯೊಬ್ಬರು ತಲುಪಿದೆ ಅದು ಸರ್. ಸರ್ ಅದನ್ನ ಅದು ಬಂದಿಲ್ಲ ಅಂತ ನಾವೆಲ್ಲೂ ಅಲ್ದಾಡಿಲ್ಲ, ಆ ಥರ ತಲುಪಿದೆ ಅದು ನಮ್ಗೆ 2-2 ಸಾವಿರ
ಡಿಮಾನಿಟೈಸೇಷನ್ ಆದಮೇಲೆ ಏನಾದರೂ ತೊಂದರೆ ಆಯಿತಾ ಜನಗಳಿಗೆ? ಅಂದರೆ ಎಲ್ಲ ಡಿಜಿಟಲೈಸ್ ಆಯಿತು, ಫೋನ್ಪೇ.
ಸರ್. ಜನ ಅಪ್ಡೇಟ್ ಆಗಿದ್ದಾರೆ ಸರ್, ಅಪ್ಡೇಟ್ ಆಗ್ಬೇಕು ತಾನೆ ಜನಗಳು.
ಹ್ಞೂ
ಕ್ಯಾಶ್ಲೆಸ್ ಮಾಡ್ತಾರೆ ತಾನೆ ಅವರು ಸರ್.
ಹೌದು.
ಕ್ಯಾಶ್ಲೆಸ್ ಮಾಡಿದಾಗ ಜನಗಳಿಗೆ ತಾನೆ ಉಪಯೋಗ.
ಹಾಂ,
ನಾವೆಲ್ಲ ಇಷ್ಟು ದುಡ್ಡು ತಗೊಂಡೋಗ್ಬೇಕು ಅಂದ್ರೆ ಎಷ್ಟು ಹಿಂಸೆ ಆಗುತ್ತೆ
ಚಿಲ್ಲರೆ ಹುಡುಕ್ಬೇಕು ಅಂದ್ರೆ ತೊಂದರೆ.
ಮತ್ತೆ ಸರ್. ಈಗ ಯಾರಿಗಾರ ಒಂದು ಅಂಗಡಿಲಿ, ನಾವು ಅಂಗಡಿಗೆ 11 ರೂಪಾಯಿ ಇದ್ರ 20 ರೂಪಾಯಿ ಕೊಡ್ತೀವಿ, 1 ರೂಪಾಯಿ ಚಿಲ್ಲರೆ ಚಾಕ್ಲೇಟ್ ಕೊಡ್ತಾರೆ. ಈಗ ಹಂಗಲ್ಲ ಸರ್, ಸ್ಕ್ಯಾನ್ ಮಾಡ್ಬೋದು ನಾವು.
ಫೋನ್ಪೇ ಮಾಡ್ಬೋದು.
ಪೂರ್ತಿ ದುಡ್ಡು ಬೆನಿಫಿಟ್ ಅಲ್ಲ ಇದು.
ಪೂರ್ತಿ ಪೂರ್ತಿ ದುಡ್ಡು 1 ರೂಪಾಯಿಗೋಸ್ಕರ ಚಾಕ್ ಸರ್, ನಾವು 1 ರೂಪಾಯಿ ಕಡಿಮೆ ಕೊಟ್ಟರೆ ಇಸ್ಕೊಳ್ಳಲ್ಲ ಅವರು.
ಹೌದು.
ಆದರೆ ಅವರು ಚಿಲ್ಲರೆ ಅಂತ 1 ರೂಪಾಯಿಗೆ ಚಾಕ್ಲೇಟ್, 8 ಆಣಿ ಚಾಕ್ಲೇಟ್ 1 ರೂಪಾಯಿ ಕೊಡ್ತಾರೆ ನಮಗೆ 50 ಪೈಸದ. ನಾವು ಇಸ್ಕೊ ಬರ್ತೀವಿ ನಾವು ಸುಮ್ಮನೆ.
ಹ್ಞೂ, ಮತ್ತು ನಮ್ಗೆ ಬೇಡದೇ ಇರೋದು ಇಸ್ಕೊಂಬರ್ಬೇಕು ಆಗ,
ಮತ್ತೆ
ಬೇಕಾಗಿಲ್ಲ ಅಂದರೆ ಇಸ್ಕೊಂಬರ್ಬೇಕು.
ಸರ್, ತಿಳುವಳಿಕೆ ಇರೋ ಪ್ರತಿಯೊಬ್ಬ ರೈತರಿಂದ ಹಿಡಿದು ಎಲ್ಲರೂ ಮೋದಿನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಮೋದಿ ಮತ್ತು ಮೋದಿ ಸರ್ಕಾರನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು
ಅದೇ ನೆಕ್ಸ್ಟ್ 5 ವರ್ಷ ಅವರೇ ಬರಲಿ ಅಂತ. ಏಜ್ ಫ್ಯಾಕ್ಟ್ರ್ ಏನು ಪ್ರಾಬ್ಲಮ್ ಆಗಲ್ಲ?
ಸರ್. ಯಾಕೆ ತಿಳುವಳಿಕೆ ಸರ್ ಅವ್ರಿಗೆ ಸರ್?
73 ವರ್ಷ.
ಅದಕ್ಕಿಂತ ದೊಡ್ಡ, ಅದಕ್ಕಿಂತ ಸೀನಿಯರ್ ಎಷ್ಟು ಜನ ಮಾಡ್ತಾಯಿಲ್ಲ ಸರ್? ಈಗ ಅದಕ್ಕಿಂತ ನಮ್ಮ ದೇವೇಗೌಡರಿಲ್ವೇ, ಅವರು ಮಾಡ್ತಾ ಇಲ್ವೇ ಸರ್? ಸೀನಿಯರ್ ಆದರೆ ತಾಳ್ಮೆ ಇರ್ತದೆ, ತಾಳ್ಮೆಯಿಂದ ಮಾಡ್ತಾರೆ, ಅವ್ರಿಗೆಲ್ಲ ತಿಳುವಳಿಕೆನೇ ಇರುತ್ತೆ, ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ.
ಹ್ಞೂ
ಖಂಡಿತ ಬರುತ್ತೆ. ಒಬ್ಬನಿಗೆ ಕಾರ್ಖಾನೆ ಮಾಡಿ ಏನೋ ದುಡಿಯುವಂಥ ಇದು ಕೊಟ್ಟಾಗ 4-6 ಜನ ಕೆಲಸ ಸಿಗುತ್ತೆ ಸರ್. ಈಗ ಫ್ರೀ ಮಾಡಿದಾಗ ಸೋಮಾರಿಗಳಾಗುತ್ತಾರೆ ಸರ್. ದುಡಿದು ಬಸ್ ಚಾರ್ಜ್ ಕೊಟ್ಕೊಂಡು ಹೋಗೋದು ಹೆಂಗಿದೆ, ಅದು ಅನಾವಶ್ಯಕ ಹೋಗೋದು ಹೆಂಗಿದೆ ನೀವೇ ನೋಡಿ.
ಹ್ಞೂ ಹ್ಞೂ ಹೌದು, ಕೆಲಸ ಬೇಕು ಜನಗಳು.
ಸರ್, ಬಡತನ ರೇಖೆಗಿಂತ ಕೆಳಗಡೆ ಇರೋರಿಗೆ ಕೊಡಲಿ ಸರ್ ಸವಲತ್ತುಗಳನ್ನ, ಉಚಿತವಾಗಿ ಕೊಡಲಿ ಸರ್. ಉಚಿತವಾಗಿ ಕೊಡೋದಾದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೈಟೆಕ್ ಮಾಡಿ ಉಚಿತವಾಗಿ ಕೊಡಲಿ, ಶಿಕ್ಷಣ ವ್ಯವಸ್ಥೆ ಉಚಿತ ಮಾಡಲಿ ಸರ್.
ಹ್ಞೂ
ಎಷ್ಟು ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಯ್ತವೆ ಅಂಥಲ್ಲಿ ಪ್ರೈವೇಟ್ ಸ್ಕೂಲ್ಗಳಿಗೆ ಏನು ಕೊಡ್ತಾರೆ? ಲೈಸೆನ್ಸ್ ಕೊಡ್ತಾರೆ. ಯಾಕೆ ಕೊಡ್ಬೇಕು ಸರ್? ಅದೇ ಗೌರ್ಮೆಂಟ್ ಸ್ಕೂಲ್ಗಳನ್ನ ಟೇಕ್ ಓವರ್ ಮಾಡಿ ಒಳ್ಳೆ ಟೀಚರ್ ಹಾಕೋಕ್ಕಾಗಲ್ಲ ಸರ್ ಅಲ್ಲಿ.
ಹ್ಞೂ
ಪಕ್ಕದೂರಲ್ಲಿ ನಿಂತೇ ಹೋಯ್ತು ಸ್ಕೂಲು.
ಎಷ್ಟು ನೋಡಿ ಸರ್ ಇವಾಗ ನಿಮ್ಮ ಸರ್ ಸುಂಡಳ್ಳಿ ತುಂಬ ಹಳೆಯ ಸ್ಕೂಲು
ಮಾದರಿ ಶಾಲೆಗಳು ಮಾಡೋದು. ಹ್ಞೂ
ನಾವೆಲ್ಲ ಹೋದ ಸ್ಕೂಲ್ ಅದು.
ಸರ್. ಸರ್ ಎಷ್ಟು ಜನ ಓದಿದ್ದಾರೆ ಅಂತಂದರೆ ಸಿದ್ದನ ಕೊಪ್ಪಲರು, ಎರಳ್ಳಿ, ಮಾಯಣ್ಣನ ಕೊಪ್ಪಲು, ಸುಂಡಳ್ಳಿ, ಕಾಳಿನಳ್ಳಿ ಎಲ್ಲ ಓದಿರುವಂಥ ಶಾಲೆ ಇವತ್ತು ಮುಚ್ಚೋಗಿದೆ, ಬೀಗ ಹಾಕಿದ್ದಾರೆ.
ಹ್ಞೂ
ಇವತ್ತು ಶಾಲೆ ಮುಚ್ಚೋಗಿದೆ, ಸುಂಡಳ್ಳಿ ಮುಚ್ಚೋಗಿದೆ. ನಮ್ಮ ಸಿದ್ದಯ್ಯನ ಕೊಪ್ಪಲಲ್ಲಿ ಇವತ್ತು 20-25 ಮಕ್ಕಳಿದ್ದಾರೆ, 200 ಜನ ಓದ್ತಿದ್ದು ಸ್ಕೂಲ್ ಇಲ್ಲಿ ಸರ್.
ಹ್ಞೂ
ಹೊಸ ಶಾಲೆಗಳಿಗೆ ಯಾಕೆ ಸರ್ ಪರ್ಮಿಷನ್ ಕೊಡಬೇಕು? ಹಳೆ ಶಾಲೆಗಳನ್ನೇ ಟೇಕಪ್ ಮಾಡಿ ಹೊಸ ಟೀಚರ್ಗಳು ಹಾಕ್ಬೋದು, ಹೈಟೆಕ್ ಮಾಡ್ಬೋದು, ಆಧುನೀಕರಣ ಮಾಡ್ಬೋದು.
ಹೌದು ಹೌದು.
ಅದ್ರ ಕಡೆ ಗಮನ ಇಲ್ಲ ಸರ್. ಎಲ್ಲರೂ ಓಟ್ ಬೇಕು ಅಂತ ಜನಗಳನ್ನ ಸೋಮಾರಿ ಮಾಡಿಬಿಟ್ರೆ ಮುಂದೆ ದೇಶ ಹೆಂಗೆ ಉದ್ಧಾರ ಆಗುತ್ತೆ?